ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ninety two point five pure silver ಮಾಂಗಲ್ಯ ಚೈನ್ಗಳ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಸೇಮ್ ಟು ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಅನಿಸುತ್ತೆ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು, ಮೇಡಮ್ ಮಾಂಗಲ್ಯ ಚೈನ್ ಡಿಸೈನ್ಸ್ ಕಲೆಕ್ಷನ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಇವತ್ತು ಮಾಡಿದ್ದೀನಿ. ಆ ಮಾಂಗಲ್ಯ ಚೈನ್ ಕಲೆಕ್ಷನ್ಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ, ನೋಡೋದಕ್ಕೆ ಸೇಮ್ ಚಿನ್ನದ ಥರನೇ ಅನಿಸುತ್ತೆ. ಸೊ ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ pranavi vlogs kannadaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ಪ್ಲೀಸ್ ರಿಕ್ವೆಸ್ಟ್ ಅನ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ತಪ್ಪದೇ ಕಮೆಂಟ್ ಮಾಡಿ, ಓಕೆನಾ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಬಂದು ಈ ಥರ ಮಾಂಗಲ್ಯ ಸರಗಳು ಇವಾಗ ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು. ಇವಾಗ ಯಾರು ನೋಡಿದ್ರು ಕೂಡ ಇದೇ ರೀತಿಯಾದಂಥ ಮಾಂಗಲ್ಯ ಚೈನ್ಗಳನ್ನ ಜಾಸ್ತಿ ಇಷ್ಟಪಡ್ತಾರೆ. ಸೊ ಇವಾಗ ಇದು ನೋಡೋದಕ್ಕೆ ಸೇಮ್ ಚಿನ್ನದ ಥರನೇ ಅನ್ನಿಸ್ತಿದೆ, ಯಾ ಇದು ಸಿಲ್ವರ್ ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇದೇನು ಪೆಂಡೆಂಟ್ ಇದೆಯಲ್ಲ, ಈ ಪೆಂಡೆಂಟ್ ಬೇಡ ಅಂದರೆ ನೀವು ಇದಕ್ಕೆ ಮಂಗ ಮಾಂಗಲ್ಯ ಏನಿರುತ್ತೆ ಅದನ್ನೇ ಫಿಕ್ಸ್ ಮಾಡ್ಕೋಬೋದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ಅಫಿಷಿಯಲಿ ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಡಾಲರ್ ಬೇಡ, ಬರೀ ಸರ ಸಾಕು ಅಂದರೆ ಸರನೂ ಕೂಡ ತಗೋಬೋದು. ಇನ್ನು ಇದು ಬಂದು ಎರಡು ಎಳೆ ಮಾಂಗಲ್ಯದ ಸರ, ನೋಡೋದಕ್ಕೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಅನ್ನಿಸ್ತಿದೆ. ಯಾರಿಗೂ ಗೊತ್ತಾಗಲ್ಲ ಇದೆಲ್ಲ ಸಿಲ್ವರ್ ಜ್ಯುವೆಲರಿಗಳು ಅಂತ ಹೇಳ್ಬಿಟ್ಟು. ಮತ್ತು ಇದೇನಾದರೂ ನಿಮಗೆ ಪಾಲಿಷ್ ಏನಾದರೂ ಹೋಯ್ತು, ಕಲರ್ ಏನಾದರೂ ಹೋಯ್ತು ಅಂತಂದರೆ ನೀವು ಬೇಕಿದ್ರೆ ಮತ್ತೆ ಇದಕ್ಕೆ ಗೋಲ್ಡ್ ಪಾಲಿಷ್ನ ಹಾಕಿಸ್ಕೊಬೋದು. ಬೇಕಿದ್ರೆ ಡೈಲಿ ಯೂಸು ಕೂಡ ಮಾಡ್ಬೋದು. ಹಾಗೆ ಏನಾದರೂ ಅದು ಪಾಲಿಷ್ ಹೋಯ್ತು ಅಂದರೆ ಮತ್ತೆ ನೀವು ಪಾಲಿಷನ್ನು ಕೂಡ ಹಾಕಿಸ್ಕೊಬೋದು. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು. ಮಾಂಗಲ್ಯ ಸರಗಳಲ್ಲಿ ಡಿಸೈನ್ಸು ತುಂಬ ಥರ ಇರೋದಿಲ್ಲ, ಬಟ್ ಒಂದೆಳೆ ಎರಡೆಳೆ ಈ ಥರ ಚಿಕ್ಕ ಕರಿಮಣಿ ಸರಗಳು, ಹಾಗೆ ಇವಾಗ ಒಂದು ಸೈಡಿಗೆ ಲಕ್ಷ್ಮಿ ಪೆಂಡೆಂಟು ಅಥವಾ ಸ್ಟೋನ್ಸ್ ಏನಾದರೂ ಬರುತ್ತಲ್ಲ, ಆ ಥರ ಇವಾಗ ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು ಮಾಂಗಲ್ಯ ಸರ ಕಲೆಕ್ಷನ್ಸ್ನ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ನೀವೇ ಕಮೆಂಟ್ ಮಾಡಿ. ನೀವು ಎಷ್ಟು ಕಮೆಂಟು ಜಾಸ್ತಿ ಬರುತ್ತೋ, ಯಾವ ಕಲೆಕ್ಷನ್ ಮೇಲೆ ಕಮೆಂಟ್ ಬರುತ್ತೋ ಖಂಡಿತವಾಗ್ಲೂ ಆ ಕಮ್ ಆ ಕಲೆಕ್ಷನ್ಸ್ನ ನಾನು ಮಾಡ್ತೀನಿ. ಇವತ್ತಿನ ಕಲೆಕ್ಷನ್ಸು I hope ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇವತ್ತಿನ ರೇಟಲ್ಲಿ ಗೋಲ್ಡ್ ಒಂದು ಮಾಂಗಲ್ಯ ಸರ ತೊಗೋಬೇಕು ಅಂದರೆ ತುಂಬಾ ಕಷ್ಟ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಅಂತಂದರೆ ಒಂದು ಮಾಂಗಲ್ಯ ಸರ ಮಾಡಿಸ್ಕೋಬೇಕು, ಒಂದು ತರ್ಟಿ ಗ್ರಾಮಿಗೆ ಮಾಡಿಸ್ಕೋಬೇಕು ಅಂತಂದ್ರೂ ಕೂಡ ಪ್ರೆಸೆಂಟ್ ಇವಾಗಿನ ರೇಟಲ್ಲಿ ಎರಡು ಲಕ್ಷ ರೂಪಾಯಿವರೆಗೂ ಕೂಡ ಬೇಕಾಗುತ್ತೆ. ಸೊ ಇವಾಗ ಏನು ಮಾಡ್ತಾರೆ, ತುಂಬ ಜನ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತೇಳಿ ಇವಾಗ ಸಿಲ್ವರ್ ಜ್ಯುವೆಲರಿಗಳನ್ನೇ ತುಂಬ ಪರ್ಚೇಸ್ ಮಾಡ್ತಾಯಿದ್ದಾರೆ. ತುಂಬಾ ಟ್ರೆಂಡ್ ಆಗಿದೆ ಸಿಲ್ವರ್ ಜ್ಯುವೆಲರಿಗಳು. ಸೊ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಆ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಪೇಜು ಕೂಡ ಇದೆ. ಹಾಗೆ ಇಲ್ಲಿ ನಂಬರ್ ಹಾಕಿದ್ದೀನಲ್ಲ, ಅದಕ್ಕೆ ಡೈರೆಕ್ಟ್ ವಾಟ್ಸಪ್ಪು ಕೂಡ ಮಾಡ್ಬೋದು. ವಾಟ್ಸಪ್ ಮಾಡಿದ್ರೆ ಖಂಡಿತವಾಗ್ಲೂ ಅವರು ರಿಪ್ಲೈನ ಮಾಡ್ತಾರೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ಆ ಕಲೆಕ್ಷನ್ಸ್ ನೀವು ಆನ್ಲೈನಲ್ಲೂ ಕೂಡ ಬೈ ಮಾಡ್ಬೋದು. All over India courier facilities ಇರುತ್ತೆ, ನೀವು ಆನ್ಲೈನಲ್ಲೇ ಬೈ ಮಾಡ್ಬೋದು. ಅಥವಾ ಶಾಪಿಗೆ ಹೋಗಿ ನೀವು ಡೈರೆಕ್ಟಾಗೂ ಕೂಡ ವಿಸಿಟ್ ಮಾಡ್ಬೋದು. ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆಗುತ್ತಲ್ವ ಅದನ್ನ ತೆಗೆದು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಅವರಿಗೆ, ಅವರು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತಾರೆ. ಇನ್ನು ಇದು ನೋಡಿ, ನೋಡೋದಕ್ಕೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಅನ್ನಿಸ್ತಿದೆ. ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಸಿಲ್ವರ್ ಜ್ಯುವೆಲರಿ ಅಂತೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ. ಇದು ಕಪ್ಪು ಮಣಿಗಳನ್ನ ಹಾಕಿದಾರಲ್ಲ, ಅದು ಎಸ್ಪೆಷಲಿ ತುಂಬ ಹೈಲೈಟಾಗಿ ಕಾಣ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಒಂದು ಎಲೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಒಂದೆಲೆ ಮಾಂಗಲ್ಯ ಸರ ಹಾಕೊಂಡು ಒಂದು ಲಾಂಗ್ ಸರ ಹಾಕೊಳ್ಳೋದಕ್ಕೆಲ್ಲ ತುಂಬಾ ಲುಕ್ ಆಗಿರುತ್ತೆ. ಎರಡು ಎಳೆ ಸರ ಅಂದರೆ ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿ ಕಾಣುತ್ತೆ. ಅದ್ರ ಮೇಲೆಲ್ಲ ಲಾಂಗ್ ಸರಗಳನ್ನೆಲ್ಲ ಹಾಕಿದರೆ ತುಂಬ ಜಾಸ್ತಿ ಅನ್ನಿಸ್ಬಿಡುತ್ತೆ. ಈ ಸಿಂಗಲ್ ಎಳೆ ಸರಗಳಲ್ಲಿ ಹಾಕೊಂಡು ಒಂದೇ ಒಂದು ನಕ್ಲೆಸ್, ಲಾಂಗ್ ನಕ್ಲೆಸ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಹೈಲೈಟ್ ಆಗಿ. ಸೊ ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹೇಳ್ದಾಗೆ ನಿಮ್ಗಳ ಸಬ್ಸ್ಕ್ರೈಬು ಸಬ್ಸ್ಕ್ರಿಪ್ಷನ್ನು ಹಾಗೆ ಆ ಲೈಕು ತುಂಬಾ ಇಂಪಾರ್ಟೆಂಟು. ಅದೇ ನಮಗೆ ಪ್ರೋತ್ಸಾಹ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿ ಕಾಸ್ಟ್ ಆಗೋದಿಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಬೋದು. ಹಾಗೆ ಪ್ರತಿದಿನವೂ ಕೂಡ ಜ್ಯುವೆಲರಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ಖಂಡಿತವಾಗ್ಲೂ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟು ಗೋಲ್ಡ್ ಜ್ಯುವೆಲರಿನಲ್ಲೂ ಕೂಡ ನಾನು ಹಾಕ್ತೀನಿ. ಕಡಿಮೆ ಗ್ರಾಮ್ಸಲ್ಲಿ ಇಯರಿಂಗ್ಸು, ಬ್ಯಾಂಗಲ್ಸು, ನಕ್ಲೇಸು ಮತ್ತು ಮಾಂಗಲ್ಯ ಸರಗಳು ಎಲ್ಲ ಕಲೆಕ್ಷನ್ಸು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ.